ಧ್ರುವನಾರಾಯಣರವರ ಅಭಿಮಾನಿಗಳು ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ ರವರಿಗೆ ಒಳ ಏಟಾಗ್ತಾರೆ, ಕಷ್ಟ ಆಗ್ತದೆ ಚುನಾವಣೆ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ.
ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ಪಕ್ಷ ಈ ಒಂದು ದಿವಸ ಅಭ್ಯರ್ಥಿಯನ್ನಾಗಿ ಅಧಿಕೃತ ಅಭ್ಯರ್ಥಿಯನ್ನಾಗಿ ಸುನೀಲ್ ಬೋಸ್ ಅವ್ರನ್ನ ಮಾಡಿದೆ. ಅತಿ ಹೆಚ್ಚು ಬಹುಮತದಿಂದ ಕಾಂಗ್ರೆಸ್ ಪಕ್ಷವನ್ನ ಮತ್ತೊಮ್ಮೆ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ಆರಿಸಿ ಈ ಒಂದು ಲೋಕಸಭಾ ಕ್ಷೇತ್ರವನ್ನ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಭದ್ರ ಕೋಟೆಯನ್ನಾಗಿ ನಾವು ಮಾಡ್ತೇವೆ ಅಂತ ತಮ್ಗೆ ತಿಳಿಸಲಿಕ್ಕೆ ಬಯಸ್ತೀವಿ.
ಬಾಲರಾಜರವರು ಬಿಜೆಪಿ ಅಭ್ಯರ್ಥಿ ಇದ್ದಾರೆ. ಅವರು ಸಂದರ್ಶನ ಮಾಡುವಾಗ ಪ್ರಚಾರದಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಧ್ರುವನಾರಾಯಣರವರ ಸಾವಿಗೆ ಯಾರು ಕಾರಣ ಅಂತ ಜನಕ್ಕೆ ಗೊತ್ತಿದೆ ಅನ್ನೋ ಒಂದು ಬಾಂಬ್ ಆಗ್ತಾ ಇದ್ದಾರೆ. ಇದು ಎಲ್ಲ ಒಂದು ಕಡೆ ಕಾಂಗ್ರೆಸ್ ಒಳಗಡೆ ಧ್ರುವನಾರಾಯಣ ಅವರ ಅಭಿಮಾನಿ ಒಳಗಡೆ ಒಂದು ಚರ್ಚೆ ಕಾರಣ ಆಗಿದೆ. ಸೊ ಅದಕ್ಕೆ ಕಾರಣಕ್ಕೆ ಈ ಪ್ರಶ್ನೆ.
ಅವರು ಬಿಜೆಪಿ ಇದ್ರೆ ನಾವು ಕಾಂಗ್ರೆಸ್ ಇದೀವಿ. ಪಕ್ಷ ಅಂತ ಬಂದಾಗ ಪಕ್ಷಕ್ಕೆ ನಿಷ್ಠೆ ಇರಬೇಕು. ನಾವು ನಿಷ್ಠಾವಂತರಾಗಿ ನಾವಾಗ್ಲಿ, ನಮ್ಮ ತಂದೆಯ ನಮ್ದಂತ ಜನರಾಗ್ಲಿ, ನಾವೆಲ್ಲರೂ ನಿಷ್ಠೆಯಿಂದ ಪ್ರಾಮಾಣಿಕರಾಗಿ ನಮ್ಮ ತಂದೆಯವರು ಯಾವ ರೀತಿ ಅವರು ಕೂಡ ಬಿಜೆಪಿ ಪಕ್ಷದಲ್ಲಾಗ್ಲಿ ಜೆ ಡಿ ಎಸ್ ಆಗಲಿ ಸಾಕಷ್ಟು ಸ್ನೇಹಿತರು.
ಪಕ್ಷಕ್ಕೋಸ್ಕರ ದುಡಿದಂತ ಧೀಮಂತ ನಾಯಕ ಅಂತ ವ್ಯಕ್ತಿಯ ಅಂತ್ಯ ದಿನಗಳು ಒಳ್ಳೆ ಅಧಿಕಾರದಲ್ಲಿ ಇರಬೇಕಾಗಿತ್ತು. ಆದ್ರೆ ಅವರ ಸಾವಿಗೆ ಮತ್ತೊಬ್ಬ ಕಾಂಗ್ರೆಸ್ ನಾಯಕರು ಕಾರಣ ಅನ್ನೋ ಹೆಸರು ಹೇಳ್ದೇ ಪ್ರಸ್ತಾಪ ಮಾಡಿ ಒಂದು ಪೊಲಿಟಿಕಲ್ ಕಾರ್ಡ್ನ ಯೂಸ್ ಮಾಡ್ತಾ ಇದ್ದಾರೆ.
ಅವರು ಈಗ ಬಿಜೆಪಿ ಪಕ್ಷದಲ್ಲಿದ್ದಾರೆ, ಬಿಜೆಪಿ ಅಧಿಕೃತ ಅಭ್ಯರ್ಥಿ ಆಗಿದ್ದಾರೆ. ನಮ್ಮ ತಂದೆ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಕಾಂಗ್ರೆಸ್ನ ಕಾರ್ಯಕರ್ತ. ಅವರ ಹೆಸರನ್ನ ಉಪಯೋಗಿಸ್ಕೊಂಡು ದಯವಿಟ್ಟು ತಾವು ಮತಯಾಚನೆಯನ್ನ ಮಾಡಬೇಡಿ.
ಎಷ್ಟು ಲೀಡ್ ಕೊಡ್ತೀರಾ? ಎಲ್ಲ ಯಂಗ್ಸ್ಟಾರ್ಗಳಿದ್ದೀರಾ, ಅನಿಲ್ ಚಿಕ್ಕಮಾದು ಅವರು, ಗಣೇಶ್ ಸರು, ನೀವು, ಯತೀಂದ್ರ ಸರು, ಹೊಸ ಒಂದು ಯುವಕರ ಪಡೆನೇ ಸೃಷ್ಟಿ ಆಗ್ತಾ ಇದೆ.
ಅತಿ ಹೆಚ್ಚು ಮತಗಳಿಂದ, ಒಂದ್ ಲಕ್ಷಕ್ಕೂ ಅಧಿಕ ಮತಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಬೇರಿಗೊಳಿಸೋದು ನೂರಕ್ಕೆ ನೂರು ನಿಶ್ಚಿತ.
ಪ್ರತಿಷ್ಠಿತ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಧ್ರುವನಾರಾಯಣ್ ಅವರ ಅನುಪಸ್ಥಿತಿಯ ಮೊದಲ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ. ಸೊ ಒಂದು ರೈಟ್ ಸೈಡ್ನಲ್ಲಿ ನೋಡೋದಾದ್ರೆ ಅವರ ಪುತ್ರ ನಂಜನಗೂಡಿನಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸೊ ಧ್ರುವನಾರಾಯಣ ಅವರು ದೇಶದಲ್ಲಿ ಅತ್ಯಂತ ಎರಡನೇ ಅತ್ಯಂತ ಸಂಸದೀಯ ಪಟು, ರಾಜ್ಯದ ಮೊದಲ ಸಂಸದೀಯ ಪಟು ಅಂತ ತಗೊಂಡಿದ್ರು. ರಾಜಕಾರಣಿಗಳು ಹಣ ಸಂಪಾದನೆ ಮಾಡ್ತಾರೋ ಅಸೆಟ್ ಮಾಡ್ತಾರೋ ಅನ್ನೋದು ಅವ್ರ ಜೊತೆಲಿ ಹೋಗಲ್ಲ. ಆದರೆ ಜನ ಸಂಪಾದನೆ ಮಾಡಿದ್ರೆ ಯಾವ ರೀತಿ ಪ್ರೀತಿ ಕೊಡ್ತಾರೆ ಅನ್ನೋದಕ್ಕೆ ಇವತ್ತು ಕೂಡ ಅವರ ಪುತ್ರ ದರ್ಶನ್ ಅವರು ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರವಾಸ ಹೋದಾಗ ಅದು ಕಾಣಿಸ್ತಾ ಇದೆ. ಸೊ ಅವ್ರು ನಮ್ಮ ಒಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ವೆರಿ ಸೀರಿಯಸ್ ಕ್ವಶನ್ಸ್ ಇದೆ ಇದು, ನೀವು ಹೇಗೆ ತಗೋತೀರೋ ಗೊತ್ತಿಲ್ಲ. ದರ್ಶನ್ ರವರು ಶಾಸಕರಾಗಿದ್ದಾರೆ, ಧ್ರುವನಾರಾಯಣರವರ ಅಭಿಮಾನಿಗಳು ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ ರವರಿಗೆ ಒಳ ಏಟಾಗ್ತಾರೆ, ಕಷ್ಟ ಆಗ್ತದೆ ಚುನಾವಣೆ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ. ಹೇಗೆ ಇದು ಅಂತೇಳಿ?
ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ನೋಡಿ, ನಾನು ಈ ಒಂದು ದಿವಸ ನಿಮಗೆ ಎಲ್ಲರಿಗೂ ಹೇಳೋದಿಷ್ಟೇ, ನಮ್ಮ ತಂದೆಯವರು ಅವರು ಅವರ ರಾಜಕೀಯ ಜೀವನವನ್ನು ಎನ್ ಎಸ್ ಯು ಐ ಮುಖಾಂತರ ಅವರು ಶುರು ಮಾಡಿದಂಥದ್ದು ಬೆಂಗಳೂರಿನಲ್ಲಿ. ಅವರು N S U I city president ಆಗಿ ಅವರ ರಾಜಕೀಯ ಜೀವನವನ್ನು ಶುರು ಮಾಡಿದಂಥದ್ದು. ಆನಂತರ ಯೂತ್ ಕಾಂಗ್ರೆಸ್ನಲ್ಲಿ ಸೇವೆಯನ್ನು ಮಾಡಿ, ಆನಂತರ ಹಂತ ಹಂತವಾಗಿ ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡು ಪಕ್ಷದ ಚಟುವಟಿಕೆಯನ್ನು ಮಾಡಿಕೊಂಡು ಪಕ್ಷವನ್ನು ಕಟ್ಟಿ ಕೊನೆಗೆ ಸಂತೆಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಸ್ಪರ್ಧೆ ಮಾಡೋ ಒಂದು ಅವಕಾಶವನ್ನು ಪಕ್ಷ ಮಾಡಿಕೊಟ್ಟ ಮೇಲೆ ಕೇವಲ ಒಂದೇ ಒಂದು ಮತಗಳ ಅಂತರದಿಂದ ಅವರು ಗೆದ್ದು ಶಾಸಕರಾಗಿ ಆಯ್ಕೆಯಾದರು.
ಆನಂತರ ಸತತವಾಗಿ ಎರಡು ಸಾವಿರದ ಎಂಟು ಕೊಳ್ಳೇಗಾಲದಿಂದ ಅವರಿಗೆ ಆಶೀರ್ವಾದವನ್ನು ಮಾಡಿದ್ರು. ಆನಂತರ ಮತ್ತೆ ಎರಡು ಸಾವಿರದ ಒಂಬತ್ತರಲ್ಲಿ ಲೋಕಸಭೆ ಚುನಾವಣೆಯಿಂದ ಅವರು ಸ್ಪರ್ಧೆಯನ್ನು ಮಾಡಿ ಅಲ್ಲೂ ಕೂಡ ಅವರಿಗೆ ಆಶೀರ್ವಾದವನ್ನು ಮಾಡಿದ್ರು. ಮತ್ತೊಮ್ಮೆ ಎರಡು ಸಾವಿರದ ಹದಿನಾಲ್ಕು ಅಲ್ಲೂ ಕೂಡ ಅತಿ ಹೆಚ್ಚು ಮತಗಳಿಂದ ಈ ಲೋಕಸಭಾ ಕ್ಷೇತ್ರದಿಂದ ಅವರು ಅವರನ್ನು ಆಯ್ಕೆಯನ್ನು ಮಾಡಿ ಸಂಸತ್ಗೆ ಕಳಿಸೋಂಥದ್ದು. ಹತ್ತೊಂಬತ್ತರಲ್ಲಿ ಅವರಿಗೆ ಸೋಲುಂಟಾಯಿತು. ಸೋಲಿನ ಬಳಿಕ ಪಕ್ಷ ಅವ್ರಿಗೆ ಒಂದು ಉನ್ನತವಾದಂತಹ ಜವಾಬ್ದಾರಿಯನ್ನು ನೀಡಿ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಅವರನ್ನು ಆಯ್ಕೆಯನ್ನು ಮಾಡಿ, ಕಾರ್ಯಾಧ್ಯಕ್ಷ ಆದರ ಮೇಲೆ ತುಂಬ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಆ ಒಂದು ಹುದ್ದೆಯನ್ನು ಅವರು ನಿರ್ವಹಿಸ್ಕೊಂಡ್ಬಂದು ಒಂಬತ್ತು ಡಿವಿಷನ್ನಲ್ಲೂ ಕೂಡ ಪ್ರವಾಸವನ್ನು ಮಾಡಿ ದಿನನಿತ್ಯ ಪಕ್ಷದ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡು ಪಕ್ಷ ಕಟ್ಟುವಂಥ ಕೆಲಸವನ್ನು ಅವರು ಮಾಡ್ಕೊಂಡ್ಬಂದರು. ಅದರ ರಿಸಲ್ಟು ತಮಗೆ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ತಮಗೆ ಕಾಣಿಸಿದೆ. ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ನಾನು ಈ ಒಂದು ದಿವಸ ಹೇಳೋದಿಷ್ಟೇ, ನಮ್ಮ ತಂದೆಯವರು ಪಕ್ಷನ ತಾಯಿ ಅಂತ ನಂಬ್ದಂಥವ್ರು, ನಮ್ಮ ತಂದೆಯವ್ರನ್ನ ನಂಬ್ದಂಥ ಜನ ಕೂಡ ಪಕ್ಷನ ತಾಯಿ ಅಂತ ನಂಬಿದ್ದಾರೆ. ಪಕ್ಷಕ್ಕೆ ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೂಡ ದುಡಿದು ಪಕ್ಷ ಈ ಒಂದು ದಿವಸ ಅಭ್ಯರ್ಥಿಯನ್ನಾಗಿ ಅಧಿಕ್ ಅಧಿಕೃತ ಅಭ್ಯರ್ಥಿಯನ್ನಾಗಿ ಸುನೀಲ್ ಬೋಸ್ ಅವ್ರನ್ನ ಮಾಡಿದೆ. ಅವರನ್ನು ಗೆಲ್ಲಿಸುವಂಥ ಜವಾಬ್ದಾರಿನ ತಗೊಂಡು ನೂರಕ್ಕೆ ನೂರು ಈ ಹಿಂದೆ ಏನು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿತ್ತು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಮುಂಬರುವಂಥ ಚುನಾವಣೆಯಲ್ಲಿ ನಾವು ಶ್ರಮಪಟ್ಟು ನಮ್ಮ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಮಾನ್ಯ ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಗುಂಡ್ಲುಪೇಟೆ ಶಾಸಕರು. ನಾವು ಗಣೇಶ್ರವರು, ಅನಿಲ್ ಚಿಕ್ಕಮಾದೂರವರು, ಯತೀಂದ್ರ ಸಿದ್ದರಾಮಯ್ಯರವರು, ಹಾಗೆ ಈ ಕ್ಷೇತ್ರದಲ್ಲಿರುವಂತಹ ಎಲ್ಲ ಯುವ ಶಾಸಕರು, ಎಲ್ಲ ಹಿರಿಯ ಶಾಸಕರು ಎಲ್ಲರೂ ಸೇರಿ ಅತಿ ಹೆಚ್ಚು ಬಹುಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಮತ್ತೊಮ್ಮೆ ಈ ಒಂದು ವಿಧಾನ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ಆರಿಸಿ ಈ ಒಂದು ಲೋಕಸಭಾ ಕ್ಷೇತ್ರವನ್ನು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ನಾವು ಮಾಡ್ತೇವೆ ಅಂತ ತಮಗೆ ತಿಳಿಸೋಕ್ಕೆ ಬಯಸ್ತೇನೆ.
ಅಂತ ಹೇಳಿದ್ರೆ, ಯಾಕಂದ್ರೆ ಬಾಲರಾಜರವರು ಬಿಜೆಪಿ ಅಭ್ಯರ್ಥಿದ್ದಾರೆ, ಅವರು ಸಂದರ್ಶನ ಮಾಡುವಾಗ ಪ್ರಚಾರದಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಒಂದ್ ಕಡೆ ಮಾದೇವ್ ಪ್ರಸಾದ್ ರವರ ಹೆಸರು ತಗೊಳ್ತಾರೆ, ನನಗೆ ಸ್ನೇಹಿತರಾಗಿದ್ರು ಅಂತ ಹೇಳ್ತಾರೆ, ಧ್ರುವನಾರಾಯಣವರು ನನ್ನ ಆತ್ಮೀಯ ಸ್ನೇಹಿತ ಅಂತ ಹೇಳಿ ಎಲ್ಲೋ ಒಂದು ಕಡೆ ಭಾವನಾತ್ಮಕವಾಗಿ ಒಂದು ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ನೀವು ಏನು ಹೇಳ್ತೀರಾ ಬಾಲರಾಜರವ್ರಿಗೆ ಅಂತ ಹೇಳಿ? ಅವರು ನಮ್ಮ ಸ್ನೇಹಿತರು, ಧ್ರುವನಾರಾಯಣರವರ ಸಾವಿಗೆ ಯಾರು ಕಾರಣ ಅಂತ ಜನಕ್ಕೆ ಗೊತ್ತಿದೆ ಅನ್ನೋ ಒಂದು ಬಾಂಬ್ ಆಗ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಒಳಗಡೆ ಧ್ರುವನಾರಾಯಣ ಅವರ ಅಭಿಮಾನಿ ಒಳಗಡೆ ಒಂದು ಚರ್ಚೆ ಕಾರಣ ಆಗಿದೆ. ಸೊ ಅದಕ್ಕೆ ಕಾರಣಕ್ಕೆ ಈ ಪ್ರಶ್ನೆ.
ನೋಡಿ ಸರ್, ಬಾಲರಾಜ್ರವರು ನಮ್ಮ ಪಕ್ಷದಲ್ಲೇ ಇದ್ದಂಥವ್ರು, ಅವರು ಕೂಡ ಪಕ್ಷದ ಚಟುವಟಿಕೆಯಲ್ಲಿ ಗುರುತಿಸ್ಕೊಂಡು ಕೆಲಸವನ್ನು ಮಾಡಿದಂಥವ್ರು. ಕಾರಣಾಂತರಗಳಿಂದ ಅವರು ಚುನಾವಣೆ ಸಂದರ್ಭದಲ್ಲಿ ಬಿ ಜೆ ಪಿಗೆ ಹೋದಂಥದ್ದು.
ನಾನು ಅವ್ರ ಬಗ್ಗೆ ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ.
ತಂದೆ ಹೆಸರು ಬಳಸ್ತಿದ್ದಾರೆ
ಅವರು ತ ತಂದೆಯವರ ಆತ್ಮೀಯರು ಅಂತ ಹೇಳ್ತಾ ಇದ್ದಾರೆ. ಅವ್ರ ತಂದೆಯವರ ಆತ್ಮೀಯರಾಗಿದ್ದರು. ಆದರೆ ಅವ್ರು ಈಗಿರೋ ಅಂಥದ್ದು ಬಿ ಜೆ ಪಿ ಪಕ್ಷದಲ್ಲಿ, ನಾವಿರೋ ಅಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ.
ನಿಮ್ ಚುನಾವಣೆ.
ಇಲ್ಲಿ ಸ್ನೇಹಿತರಾಗಿದ್ರು ಕೂಡ ಅವರು ಬಿ ಜೆ ಪಿಲಿದ್ದಾರೆ, ನಾವು ಕಾಂಗ್ರೆಸ್ಲಿದ್ದೀವಿ. ಪಕ್ಷ ಅಂತ ಬಂದಾಗ ಪಕ್ಷಕ್ಕೆ ನಿಷ್ಠೆ ಇರಬೇಕು. ನಾವು ನಿಷ್ಠಾವಂತರಾಗಿ ನಾವಾಗಲಿ, ನಮ್ಮ ತಂದೆಯ ನಮ್ಮದಂಥ ಜನರಾಗಲಿ, ನಾವೆಲ್ಲರೂ ನಿಷ್ಠೆಯಿಂದ ಪ್ರಾಮಾಣಿಕರಾಗಿ ನಮ್ಮ ತಂದೆಯವರು ಯಾವ ರೀತಿ ಅವರು ಕೂಡ ಬಿ ಜೆ ಪಿ ಪಕ್ಷದಲ್ಲಾಗಲಿ ಜೆ ಡಿ ಎಸ್ಲಾಗಲಿ ಸಾಕಷ್ಟು ಸ್ನೇಹಿತಿದ್ರು. ಆದರೂ ಕೂಡ ಅವರು ನಿಷ್ಠಾವಂತರಾಗಿ ಪಕ್ಷದ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡು ಪಕ್ಷದ ಏಳ್ಗೆಗಾಗಲಿ ಪಕ್ಷವನ್ನು ಬಲಿಷ್ಠಗೊಳಿಸಲಿಕ್ಕೆ ಅವರು ಶ್ರಮಪಟ್ಟು ದಿನನಿತ್ಯ ಕೆಲಸವನ್ನು ಮಾಡ್ಕೊಂಡ್ಬಂದು ಕೊನೆಗೆ ಪಕ್ಷಕ್ಕೇನೆ ಅವರು ಪ್ರಾಣವನ್ನು ಅವ್ರು ಅರ್ಪಿಸೋದಂಥದ್ದು. ಪಕ್ಷಕ್ಕೆ ನಿರಂತರವಾಗಿ ದುಡ್ದವ್ರೆ. ನಾವು ಕಣ್ಣಾರೆ ಕಂಡಿದ್ದೇವೆ.
ಅಲ್ಲ ಅಲ್ಲ ಅವ್ರ ಅವರ ಮಮಕಾರ ಏನಂದ್ರೆ ಬಾಲರಾಜರವ್ರದ್ದು ಪಕ್ಷಕ್ಕೋಸ್ಕರ ದುಡಿದಂತ ಧೀಮಂತ ನಾಯಕ ಅಂತ ವ್ಯಕ್ತಿಯ ಅಂತ್ಯ ದಿನಗಳು ಒಳ್ಳೆ ಅಧಿಕಾರದಲ್ಲಿ ಇರ್ಬೇಕಾಗಿತ್ತು.
ಬೆಳಿಗ್ಗೆ
ಆದ್ರೆ ಅವರ ಸಾವಿಗೆ ಮತ್ತೊಬ್ಬ ಕಾಂಗ್ರೆಸ್ ನಾಯಕರು ಕಾರಣ ಅನ್ನೋ ಹೆಸರು ಹೇಳ್ದೇ ಪ್ರಸ್ತಾಪ ಮಾಡಿ ಒಂದು ಪೊಲಿಟಿಕಲ್ ಕಾರ್ಡ್ನ ಯೂಸ್ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನೀವು ಅವರ ಪುತ್ರರಾಗಿ ಬಾಲರಾಜರವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರು ನಿಮ್ ಜೊತೆ ಓಡಾಡ್ಲಿಲ್ಲ, ಬೇರೆ ಪಾರ್ಟಿಲಿ ಇದ್ರು.
ಅದೇ ನಾವು ಕೂಡ ಅವ್ರಿಗೆ ಪಕ್ಷ ಬಿಡೋ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ಮನವಿಯನ್ನು ಮಾಡಿಕೊಂಡು, ನೀವು ಯಾವುದೇ ರೀತಿಯ ಈ ಥರ ಹೇಸ್ಟಿ ಡಿಸಿಷನ್ಸ್ನ ತಗೊಳ್ಳದೆ ನಮ್ಮೊಟ್ಟಿಗೆ ನಿಂತು, ಈಗ ನಮಗೆ ಯಾರೂ ಇಲ್ಲ, ನಮಗೆ ತಂದೆ ಸ್ಥಾನದಲ್ಲಿ ಯಾರೂ ಇಲ್ಲ, ನಮಗೆ ಪೊಲಿಟಿಕಲಿ ನಮಗೆ ಡ್ರೈವ್ ಮಾಡೋಕ್ಕೆ, ನಮ್ಮ ಪೊಲಿಟಿಕಲಿ ನಮಗೆ ಗೈಡ್ ಮಾಡೋಕ್ಕೆ, ನಮಗೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ, ನಮಗೆ ತಂದೆ ಸ್ಥಾನ ನಿಲ್ಲಕ್ಕೆ ಯಾರೂ ಇಲ್ಲ. ನೀವು ನಮ್ಮ ತಂದೆಯವ್ರಿಗೆ ಆತ್ಮೀಯರಾಗಿದ್ದೀರಾ, ನೀವು ಬಂದು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕು, ನಮ್ಮ ಜೊತೆ ನಿಲ್ಲಬೇಕು, ಕುಟುಂಬ ಜೊತೆ ಇರಬೇಕು, ನಮಗೆ ಎಲೆಕ್ಷನನ್ನು ತಾವು ಮಾಡಿಕೊಡ್ಬೇಕು ಅಂತ ನಾವು ಕೂಡ ಅವ್ರಿಗೆ ಮನವಿಯನ್ನು ಮಾಡಿಕೊಟ್ಟು, ನಾವು ಜೊತೆಗೆ ನಮ್ಮ ತಂದೆಯ ಆತ್ಮೀಯ ಸ್ನೇಹಿತರುಗಳೆಲ್ಲರೂ ಕೂಡ ಮನವಿಯನ್ನು ಮಾಡಿದ್ರು. ಆದರೂ ಕೂಡ ಅವರು ನಮಗೆ ಅನ್ಯಾಯ ಆಗಿದೆ, ನಾವು ಪಕ್ಷವನ್ನು ತೊರೆದೇ ತೊಡಿತೀವಿ ಅಂತ ತೊರೆದು ಅವರು ಬಿ ಜೆ ಪಿ ಪಕ್ಷವನ್ನು ತೊರೆದು, ನಾನು ಹೇಳ್ತೀನಿ ಬಿ ಜೆ ಪಿನ ಸೇರಿದಂಥದ್ದು. ಆನಂತರ ಈಗ ಅವರಿಗೆ ಲೋಕಸಭಾ ಚಿಕೆ ಟಿಕೆಟ್ ಸಿಕ್ಕಿದೆ. ನಾನು ಅವ್ರಿಗೆ ಹೇಳೋದಿಷ್ಟೇ, ಅವರು ಈಗ ಬಿ ಜೆ ಪಿ ಪಕ್ಷದಲ್ಲಿದ್ದಾರೆ, ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿಯಾಗಿದ್ದಾರೆ. ನಮ್ಮ ತಂದೆ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಕಾಂಗ್ರೆಸ್ನ ಕಾರ್ಯಕರ್ತ. ಅವರ ಹೆಸರನ್ನು ಅವ್ರು ಉಪಯೋಗಿಸ್ಕೊಂಡು ದಯವಿಟ್ಟು ತಾವು ಮತಯಾಚನೆಯನ್ನು ಮಾಡಬೇಡಿ. ನಿಮಗೆ ಆದಂಥ ನಿಮಗೆ ವರ್ಚಸ್ಸಿದೆ, ನಿಮಗೆ ಆದಂತಹ ನೀವು ಮಾಜಿ ಶಾಸಕರಿದ್ದೀರಾ, ಮೋದಿಯವರೇ ಇದ್ದಾರೆ. ಆದ್ದರಿಂದ ನಿಮ್ಮ ವರ್ಚಸ್ಸಿನಲ್ಲಿ ನಿಮ್ಮ ಒಂದು ಏನು ಸ್ಟೆಬಿಲಿಟಿ ಇದೆ, ನಿಮ್ಮ ಒಂದು ವರ್ಚಸ್ಸೇನಿದೆ ಅದರಲ್ಲಿ ತಾವು ಚುನಾವಣೆಯನ್ನು ಮಾಡಿ ಅಂತ ನಾನು ಅವರಿಗೆ ವಿನಂತಿಯನ್ನು ನಾನು ಮಾಡ್ತೇನೆ.
ನಿಮ್ಮ ಅನುಭವದಲ್ಲಿ ಈಗೆಲ್ಲ ಕ್ಷೇತ್ರ ಸುತ್ತಿದ್ರೆ ಎಷ್ಟು ಲೀಡಲ್ಲಿ ಗೆಲ್ಲಿಸ್ಕೊಳ್ತೀರಾ? ಯಾಕಂದ್ರೆ ಎರಡ್ ಸಾವಿರದ ಎಂಟರಿಂದನೂ ಕೂಡ ಸುನಿಲ್ ಬೋಸ್ರವ್ರಿಗೆ ಬೇರೆ ಬೇರೆ ಕಾರಣಕ್ಕೆ ಟಿಕೆಟ್ ಮಿಸ್ ಆಗ್ತೈತಿ. ಈಗ ಮೊದಲ ಬಾರಿ ಲೋಕಸಭೆ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಎಷ್ಟು ಲೀಡ್ ಕೊಡ್ತೀರಾ? ಎಲ್ಲ ಯಂಗ್ಸ್ಟಾರ್ಗಳಿದ್ದೀರಾ, ಅನಿಲ್ ಚಿಕ್ಕಮಾದುರ್ ಅವರು, ಗಣೇಶ್ ಸರು, ನೀವು, ಯತೀಂದ್ರ ಸರು, ಹೊಸ ಒಂದು ಯುವಕರ ಪಡೆನೇ ಸೃಷ್ಟಿ ಆಗ್ತಾ ಇದೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಅಂದರೆ ಕಾಂಗ್ರೆಸ್ನ ಭದ್ರಕೋಟೆ.
ನಮ್ಮ ತಂದೆಯವರು ಕಳೆದ ಚುನಾವಣೆಯಲ್ಲಿ ಹದಿನಾಲ್ಕರ ಚುನಾವಣೆಯಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆದ್ದಿದ್ರು. ಈ ಒಂದು ಸಾರಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನು ನೀಡಿದ್ದೇವೆ. ಆ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿದೆ. ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಈ ಚುನಾವಣೆ ಎದುರಿಸ್ತೇವೆ. ಅತಿ ಹೆಚ್ಚು ಮತಗಳಿಂದ, ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಗೊಳಿಸೋದು ನೂರಕ್ಕೆ ನೂರು ನಿಶ್ಚಿತ.
ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಅವರು ಬಳಸಿದಂತಹ ಒಂದು ಎಮೋಷನಲ್ ಪ್ಲೇ ಕಾರ್ಡ್ ಏನಿದೆ ಅದಕ್ಕೆ ಇಬ್ಬರು ಪುತ್ರರು ಕೂಡ ಆ, ತಕ್ಕ ಎದುರೇಟನ್ನ ಕೊಟ್ಟಿರ್ತಕ್ಕಂಥದ್ದು. ರಾಜಕಾರಣವನ್ನ ರಾಜಕಾರಣದ ರೀತಿ ಮಾಡಿ, ಆದ್ರೆ ಧ್ರುವನಾರಾಯಣ ಅವರಾಗಿರ್ಬೋದು, ಗಣೇಶ್ ಪ್ರಸಾದ್ ರವರ ಹೆಸರನ್ನ ಚುನಾವಣೆ ಸಂದರ್ಭದಲ್ಲಿ ಬಳಸಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕು ಇಲ್ಲ ಅಂತೇಳಿ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Nanjangud.
ಇದು ಮಾನವೀಯ ಸಂದೇಶದ ಜನವಾಹಿನಿ.